ಮಕ್ಕೊಂಡು ಗೊರಕಿ ಹೊಡ್ಯಾಕತ್ತ ಗೊರಕಿ. ಬಿಗಾಣಿ ಊರ್ ಬಿಗಾಣಿ. ಹಿಂಗ ಮಕ್ಕೊಂಡು ಇದನ್ನ ಯಾಕೆ ಹುಷಾರ್ ಕಾಣಿಸ್ತತ್ ನಿನಗ? ನಾ ಏನೋ ಸುಖಸ್ಮದ ಇಷ್ಟೊತ್ತಿಗೆ ಇದಂದ್ರೆ ಎದ್ದು ಅಂಗಳ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಿ ಅತ್ತಿಯರ ಚಾ ತಗೋ ಹೇಳ್ರಿ ಅಂತಾಳಂತ ಮಾಡಿದ್ದೆ. ಈಕಿ ಮಂಗಳಗೌರಿ ಧಾರಾವಾಹಿಯಾಗ ಮಂಗಳಗೌರಿ ಮಾಡಿದ್ದೆ ನಾನು. ಈಕಿ ಮಂಗಳಗೌರಿ ಧಾರಾವಾಹಿನ ಮಂಗಳಗೌರಿ ಎಲ್ಲಿಕಿ? ಹಾ, ಮತ್ತಿನ ತಲೆ ಕೆಡ್ಸಾಕ ಈಕಿನ ಮೊದಲ ಮಾಡ್ತಾನೆ. ಕರೆವಾ ಯವ್ವ ನಾನು ಈಕಿ ಹ್ಞೂನ್ರಿ ಹಾನ್ರಿ ಅನ್ನೋದು ನೋಡಿದ್ರೆ ಖರೇನ ಮಂಗಳಗೌರಿ ಅಂದು ಧಾರಾವಾಹಿ ಮಂಗಳಗೌರಿನ ಮಾಡಿದ್ನಿ ಈಕಿನ. ಈಕಿ ಮಂಗಳಗೌರಿ ಧಾರಾವಾಹಿನ ಮಂಗಳಗೌರಿ ಅಲ್ಲಿಕಿ ಸತ್ಯ ಧಾರಾವಾಹಿನ ಸತ್ಯ ಈಕಿ. ಹಾ, ಗಂಡಸಿ ನಂಗೆ ಎದ್ದೇನ ಅಂದ್ರೆ ಎದ್ದೆ, ಮಕ್ಕೊಂಡೇನಂದ್ರೆ ಮಕ್ಕೊಂಡೆ ಅಂತಂದು ಈಕಿಗೆ ಜೋರು ಪಾರು ಮಾಡಿ ಮಾಡಿದ್ರ ಬಗೆ ಹರಿದಿಲ್ಲ. ಈಕಿಗೆ ಸೂಕ್ಷ್ಮಗೇನ ನಮ್ಮ ದಾರಿಗೆ ಈಕಿನ ಹೇಳ್ಕೋಬೇಕು. ದೀಪಾ, ದೀಪಾ, ಹೇಳವ, ಎಷ್ಟೊತ್ತದ ಮಕ್ಕಳದು ದೀಪಾ? ನಾ ಎತ್ತಿ ಹೇಳ್ಬೇಕಾಗಿತ್ತಲ್ಲ. ಭಾಳ ಅಂದ್ರೆ ಇನ್ನೊಂದು ವಾರ ಇದ್ದೇನೆ ಅಥವಾ 10 ದಿವಸ ಇದ್ದೇನೆ. ಆಮ್ಯಾಗ ಬೆಂಗಳೂರಿಗೆ ಹೋದ್ನಿ ಅಂದ್ರೆ ನನ್ನ ಯಾರು ಕೇಳೋರು? ಅಲ್ಲ, ನಾ ಇಷ್ಟೊತ್ತನ ಯಾಕೆ ಮಕ್ಕೊಂಡೆ? ಇಷ್ಟೊತ್ತಿಗಾಗಲೇ ಎದ್ದು ಅಂಗಳ ಬಾಗ್ಲ ಕಸ ಹೊಡೆದು ಈಕಿಗೆ ಈಕಿ ಮುಂದೆ ಹೋಗಿ ಒಂದು ಕಪ್ ಚಾ ಹಾಕಿ ಹಾಜರಿ ಹಾಕಿದ್ನಿ ಅಂದ್ರೆ ನಾನು ಈಕಿ ಮುಂದೆ ಹೊಳೆಗೆ ಹಾಕಿದ್ದೆ ನಾನು. ಮೊದಲ ಹ್ಞೂನ್ರಿ ಅತ್ಯಾರ ಹಾನ್ರಿ ಅತ್ಯಾರ ಅಂತ ಬಿಲ್ಡಪ್ ಕೊಟ್ಟು ಬಿಟ್ಟನೆ. ಈಗ ಈಕಿನ ನನ್ನ ಎದ್ದು ಎಬ್ಸೋಂಗಾತದೇವ. ಅಯ್ಯಯ್ಯೋ ಅತ್ತಿಯಾರ, ನೀವ ಬಂದ್ರಿ ಅಂದ್ರೆ ನಾನು ಸಾಕು. ಅದು ಅತ್ತಿಯಾರ, ಅದು ಅತ್ತಿಯಾರ, ರಾತ್ರಿ ಮಕ್ಕಳದ್ ಲೇಟ್ ಆತಲ್ರಿ ಅತ್ತಿಯಾರ. ಇವ್ರೊಂದು ಫೋನ್ ತೋರ್ಸ್ಕೊಂತ ಅದನ್ನ ನೋಡಿ ಇದನ್ನ ನೋಡಂತ ನಿಂತು ಬಿಟ್ರಾರಿ ಅತ್ತಿಯಾರ. ಹಂಗಾಗಿ ರಾತ್ರಿ 1 ಗಂಟೆ ಆತ್ರಿ ಅತ್ತಿಯಾರ ಮಕ್ಕಳದು, ಎಚ್ಚರ ಆಗ್ಲಿಲ್ಲ ನೋಡ್ರಿ. ಅಯ್ಯೋ, ಇಲ್ಲ ಅಂದ್ರೆ ಇಷ್ಟೊತ್ತು ಮಟ ಮಕ್ಕೊಂಡು ಅಭ್ಯಾಸನೇ ಇಲ್ರಿ ಅತ್ತಿಯಾರ. ನಾನು ನಮ್ಮ ಮನ್ಯಾಗಿದ್ದಾಗ ಒಂದು ದಿವ್ಸನೂ ಇಷ್ಟೊತ್ತು ಮಟ ಮಕ್ಕೊಂತಿದ್ದಿಲ್ರಿ. 6 ಗಂಟೆ ಅಂದ್ರೆ ಎದ್ದು ಅತ್ತಿಯಾರ. ಇಷ್ಟೊತ್ತಿಗೆ 6 ಗಂಟೆ ಅಂದ್ರೆ ಎಲ್ಲ ಜಳಕ ಪೂಜೆ ಆಗಿ ಎಲ್ಲ ಮನೆ ಅಂಗಳ ಬಾಗಲ ಸ್ವಚ್ಛ ಮಾಡಿ ದಿನಾನು ಕೆಲಸ ಮಾಡಲಿಲ್ಲ ಅಂದ್ರೆ ನಂಗೆ ಸ್ವಲ್ಪ ಸಮಾಧಾನನ ಆಗುದಿಲ್ರಿ ಅತ್ತಿಯಾರ. ಅಯ್ಯೋ, ಏನಾತು ಬಿಡು, ಹೊಸ ಜಾಗ ಮತ್ತೆ ನಿದ್ದೆ ಹತ್ತದೇನು. ಬಂದು ಸೋಫಾ ಸಟ್ಟಿನ ಮ್ಯಾಗ ಬಿದ್ಕೋಣ ನಾವ. ಈಕಿಗೆ ಫೋನ್ ತರ್ಸಣಂತ ಫೋನ್ ನಮಗೇನು ಗೊತ್ತಾ ಇಲ್ಲ ನೋಡ್, ನಮಗೇನು ಗೊತ್ತಿಲ್ಲ ಅರ್ಧಂಗ ನಡ್ಯಾಕತ್ತೈತಿ ಎಲ್ಲ. ಅಯ್ಯೋ ಅಯ್ಯೋ ದೀಪಾ, ಹೌದ್ವಾ ಹೇಳ, ಕೈಯಾಗ ಕೆಲಸ ಮಾಡ್ಕೊಂತಿದ್ದವ್ರಿಗೆ ಕೈ ಸುಮ್ಮನೆ ಕುಂದ್ರದಲ್ ಬೇ ತಂಗಿ, ಏನಾರ ಮಾಡಿದ್ರೆ ಸಮಾಧಾನ ಆಗುದು ಅವ್ರಿಗೆ. ಹೌದ್ರಿ ಅತ್ತಿಯಾರ. ಛ, ನಾ ಇಷ್ಟು ಲೇಟಾಗಿ ಹೇಳ್ಬಾರ್ದಾಗಿತ್ತು. ನಂಗೆ ಇನ್ನು ಮುಂಜಾನಿನ ಸಂಜೆ ಮಟ್ಟ ಸಮಾಧಾನನೇ ಇರುದಿಲ್ರಿ ಅತ್ತಿಯಾರ. ಮೈಕೈ ಎಲ್ಲ ನೋವು ಆದಂಗೆ ಆಕೈತ್ರಿ ಅತ್ತಿಯಾರ ನನಗೆ. ನಿಮಗೆಲ್ಲ ಎದ್ದು ಓಟು ಕೆಲಸ ಮಾಡಿ ಮುಗಿಸ್ಬಿಟ್ರೇನ್ರಿ ಅತ್ತಿಯಾರ? ಅಯ್ಯೋ ಅಯ್ಯೋ, ಮತ್ತೆ ನೋಡಿ ನೀವ ನೀ ಎದ್ದೇನ ಹಂಗಾರ ಅಂತಂದು ನನಗೂ ಅನಿಸ್ತಾ. ಮತ್ತೆ ರಾತ್ರಿ ನಿದ್ದೆ ಮಾಡ್ರಾಕಿಲ್ ಬಿಡು, ಯಾಕ ಹೊಸ ಜಾಗ ನಿದ್ದೆ ಹತ್ತದಿಲ್ಲ ಅಂತಂದು ದಾರಿ ನೋಡಿದ್ನ್ಯಾ, ಮತ್ತೆ ನೀನು ಇದನ್ನ ಮಾಡಲಿಲ್ಲ. ಹಂಗಾಗಿ ಎಲ್ಲ ಕಸ ಎಲ್ಲ ಆಗೈತಿ, ಚಾನು ಮಾಡಿಟ್ಟನಿ. ಏನ ಹೋಗ್ ಹೋಗ್ ಜಳಕ ಮಾಡಿ, ಒಂದಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ನಾಷ್ಟ ಮಾಡಕ್ ಬಾ. ಯವ್ವ, ಈಕಿ ಮುಂದೆ ನಾ ಎಷ್ಟು ಅಸಹ್ಯ ಅಥವಾ ಈಗ ಏನಾರು ಒಂದು ಬಿಲ್ಡಪ್ ಕೊಡ್ಬೇಕು. ಹೆಂಗೂ ಎಲ್ಲ ಕೆಲಸ ಮಾಡೇ ಬಿಟ್ಟ ಅಂದ್ಮ್ಯಾಗ ಇನ್ನೇನು ಕೆಲಸ ಉಳಿದಿರ್ತಾವ? ಆದ್ರೂ ಒಂದಿಟ್ಟು ನಾನು ಕೆದಿಕಿ ಮಾಡ್ಬೇಕು ಮಜಾ. ಅತ್ತಿಯರ, ಅತ್ತಿಯರ, ನಂಗೆ ಏನಾರ ಕೆಲಸ ಕೊಡ್ರಿ ಅತ್ತಿಯರ. ನಂಗೆ ಏನಾರ ಕೆಲಸ ಮಾಡಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗುದಿಲ್ರಿ. ಈಗ ನನ್ನ ಮೈಕೈ ಎಲ್ಲ ನೋವಾಕಾವ್ರಿ ಅತ್ತಿಯರ. ಎಲ್ಲ ಕೆಲಸ ನೀವೇ ಮಾಡಿಬಿಟ್ರಿ ಅತ್ತಿಯರ. ನಂಗೆ ಏನಾರ ಇದ್ರ ಕೆಲಸ ಕೊಡ್ರಿಲ್ರಿ. ನೀವು ಕೊಟ್ಟಿದ್ದ ಕೆಲಸ ನಾ ಸ್ವಚ್ಛ ಮಾಡ್ತೇನಂತ್ರಿ. ಏನು ಕೆಲಸ ಕೊಡ್ಲೇವಾ ನಿನಗ? ಎಲ್ಲ ಕೆಲಸನೂ ಮಾಡಿಬಿಟ್ಟೆ ಈಗ. ಹಾರೆ ದಿನದ ಹಾರೆ ಮುಗಿದ್ಬಿಟ್ಟಾವು. ಒಂದು ಕೆಲಸ ಮಾಡೋಣಂತ, ಹಿತ್ಲ ಕಡೆ ಬಾಯಲ್ಲಿ ಹೇಳ್ತಾನೆ. <laughs> ಹಿತ್ಲ ಕಡೆ ಬಾಳಕಾಗ್ಲಿ ದೇವ್ರಿಗೆ ಹೂ ಹರ್ಯಾಕ ಕರ್ಕೊಂಡು ಹೊಂಟಿರ್ಬೇಕ. ಬಡ ಬಡ ಒಂದೆರಡು ಹೂ ಹರಿದು ದೇವ್ರ ಪಾದಕ್ಕೇರಿಸಿ ಬಿಲ್ಡಪ್ ಬಿಲ್ಡಪ್ ಅದೊಂದರ ಕೆಲಸ ಮಾಡಿದೆ ಅಂತ ಅನಿಸುತ್ತಲ್ಲ. ಇಲ್ಲ ಅಂದ್ರೆ ಇವ್ರ ಮುಂದೆಲ್ಲ ಕೆಟ್ಟ ಸೈನ್ಯಕ್ಕಿತ್ತ. ಬಡ ಬಡ ಒಂದೆರಡು ಹೂ ಹರಿದು ಹೋದ್ರಾತ. ಬಾರ ಹಗಮಿ ಬಾ, ಕೆಲಸ ಕೊಡ್ಬೇಕಂದೆಲ್ಲ ಕೊಡ್ತೇನೆ ಬಾ. ಮುಂಜಾನಿಂದ ಸಂಜೆ ಮಟನು ಮಾಡಿದ್ರು ನೀಗ್ಲಾರ್ದಂತ ಕೆಲಸನ ಕೊಡ್ತೇನೆ ಬಾ. ಕಾಕೊಂಡು ಕುಂತಿದ್ದೆ ನಾನು. ಬಾ ಹೋಗೋಣ ಬಾ, ಕೊಡ್ತೇನೆ ನಿನಗೆ ಕೆಲಸ. ಇವ್ವ, ಇನ್ನೇನು ಕರ್ಕೊಂಡು ಬಂದ್ಲೆ ಆಕಿ ಹೊಲಸು ಕೆಟ್ಟ. ಇದೇನ ಇವ ಹಿತ್ಲ ಏನ ತಿಪ್ಪಿ ಗುಂಡೆ ಅಂತ ನಾನು ಹೂರ್ ಯಾಕೆ ಕರ್ಕೊಂಬರ್ತಾ ಅಂತಂದ್ರೆ ಇಲ್ಲಿ ಯಾಕೆ ಕರ್ಕೊಂಬಂದ್ಲಿಕ್ಕಿ? ಯವ್ವ ವಾಸ್ತಿನ ಇಲ್ಲೋಣ ಅದ ದೀಪ, ಒಂದು ಕೆಲಸ ಮಾಡ್ದ. ನಿನಗೆ ಕೆಲಸ ಬೇಕಂತಂದಿಲ್ಲ ನೀನು. ಒಂದು ಕೆಲಸ ಮಾಡ್ಬಿಡು, ಇದನ್ನಷ್ಟು ಒಗಾತಿ ಮಾಡ್ಬಿಡು. ಇದನ್ನ ಮಾಡೋರು ಯಾರಿಲ್ಲ ಯಾವ ಕೆಲಸ. ಒಂದ್ ಎರಡು ಆಳಿನ ಹಚ್ಬೇಕಂತ ಮಾಡಿದ್ದೆ. ಹೆಂಗೋ ನಿನಗ ಕೆಲಸ ಬೇಕು ಕೆಲಸ ಬೇಕು ಅನ್ನಕತ್ತಿಲ್ಲ ನೀನು. ಒಂದ್ ಕೆಲಸ ಮಾಡ, ಇವತ್ತೊಂದು ಅರ್ಧ ಮಾಡು, ನಾಳೆ ಒಂದ್ ಅರ್ಧ ಮಾಡು, ನೋಟು ಸ್ವಚ್ಛ ಮಾಡಿಬಿಡು. ಹಾ, ನಿನಗ ಕೆಲಸ ಮಾಡ್ದಂಗುನು ಆಕತಿ, ಹಾ, ಈ ಹಿತ್ಲನು ಸ್ವಚ್ಛ ಆಕತಿ, ನಿನಗ ಮೈ ಕೈಯ ಹಗುರಾಕತಿ. ತಣ್ಣಗ ಜಳಕ ಮಾಡಿ ನಾಷ್ಟಾ ಮಾಡಕ್ ಬಾ ಅಂದ್ರ ಹಾಲು ಬಾನ ಉಂಡ ಆಸೈ ಅಂದ್ರ ಆರು ಕಂಡು ನಾನು ನೀರ್ ತರ್ತೇನಂತ, ಕೆಲಸ ಮಾಡ್ತೇನೆ ಕೆಲಸ ಮಾಡ್ತೇನೆ ಅಂತಂದು ಈ ತಿಪ್ಪಿಗುಂಡಿ ಬಂದು ನಿಂದ್ರಿಸಿದ್ದಲ್ಲ ಆಯ್ಕೆ. ಈ ತಿಪ್ಪಿಗುಂಡಿ ಹೆಂಗ್ ಸ್ವಚ್ಛ ಮಾಡ್ಲಿ ನಾನು ಅಂತ. ಈಗ ವಲ್ಯ ಅನ್ನಕ್ಕೂ ಅಜ್ಜಿ, ಮಾಡ್ತೇನೆ ಅನ್ನಕ್ಕೂ ಅಜ್ಜಿ, ಏನ್ ಹೇಳಿ ತಪ್ಪಿಸ್ಕೊಲೇವ ಈಗ ನಾನು? ಅತ್ತಿಯಾರ ಅಂದ್ರಿ, ಇದೆಲ್ಲ ಭಾಳ ಹೊಲ್ಸಾಟಾಗೈತಲ್ರಿ. ಕೈಯೆಲ್ಲ ಗಲೀಜಾದ ಅಂತಂತಂದ್ರ ಉಣ್ಣಾಕ ತಿನ್ನಾಕ ಸೀಬಿತ್ ಬಂದಂಗ ಆಕತ್ತಲ್ರಿ ಅತ್ತಿಯಾರ. ಇದನ್ನ ಯಾವ್ದಾರ ಒಂದು ಆಯಿನ ಹಚ್ಚಿ ಕ್ಲೀನ್ ಮಾಡಿಸ್ಬಿಡೋನ್ ಬಿಡ್ರಿ ಅಲ್ಲ. ಐ ಹುಚ್ಚಿ, ನಾನು ಹುಚ್ಚಿ ಮಾಡೇನ? ಆ ನಿನ್ನ ಇಲ್ಲಿ ಇದನ್ನ ಮಾಡಕ್ ಹಚ್ಚಿ, ಇದನ್ನ ಮಾಡಾಕ ಒಂದು ಕೆಲಸ ಮಾಡ. ಕೈಗೆ ಅವು ಹ್ಯಾಂಡ್ ಗ್ಲೌಸ್ ಅದಾವ, ತಂದಿಟ್ಟ ನನ್ನ ಮಗ. ಕೈಗೆ ಇಲ್ಲಿ ಮಟನು ಮೊಣಕೈ ಮಟನ್ ಹ್ಯಾಂಡ್ ಗ್ಲೌಸ್ ಹಾಕೋ. ಹಾಕೊಂಡು ಏನೈತಲ್ಲ ಓಷ್ಟು ಕಸ ಬಳದೋಗಿ, ಆಮ್ಯಾಗ ಸ್ಯಾನಿಟೈಸರ್ ಹಾಕ್ತಾನಂತ ಕೈಗೆ ಸ್ವಚ್ಛ ತೊಳ್ಕೊಂಡು, ಮೈಸೂರು ಸ್ಯಾಂಡಲ್ ಸಬ್ಕಾರ ತೊಗೊಂಡು ಗಸ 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 ತಿಕ್ಕೊಂಡು ಬುರ್ರಗ ಬರ್ರ ಮಟ್ಟ ಕೈಕಾ ಮಾರಿ ತಕ್ಕೊಂಡು ಜಳಕ ಮಾಡಿಬಿಟ್ಟೆ ಅಂದ್ರ ಘಮ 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 ಅಂತಿ ನೋಡಿ. ಇದು ಯಾವ್ದು ಹೊಲ್ಸಾಟ್ ಬರೋದೇ ಇಲ್ಲ. ಆಯ್ವಾ, ನಿನಗೆ ಮತ್ತೆ ಮಾಡಿ ಅಭ್ಯಾಸ ಐತೆ ಇಲ್ಲ ಮತ್ತೆ? ಅಲ್ರಿ ಅತ್ತಿಯಾರ, ಏನು ಹೇಳಿವ ನಾನು? ಮಾಡಕ್ಕೊಲ್ಲೆ ಅಂದ್ರು ಒಂದ್ ಸಂಕಟ, ಮಾಡ್ತೇನಂದ್ರು ಒಂದ್ ಸಂಕಟ. ಹೊಡ್ಕೋತ್ಗ್ಯಾಗ ಅಡ್ಕಿ ಸಿಕ್ಕಂಗ ಆತಲೇವ ಇದು ನನ್ನ ಬಾಳೆ. ನನಗೆ ಎದಕ್ ಬೇಕಾಗಿತ್ತು? ಹ್ಞೂನ್ರಿ ಅತ್ತಿಯಾರ, ಮಾಡ್ತೇನ್ರಿ. ಏನ್ ಅವಸರ ಇಲ್ಲ ಅವ. ಬೇಕಾದ್ರೆ ಚಾ ಬೇಕಂದ್ರ ಹೇಳ. ಹಾ, ಇಲ್ಲೇ ತಂದು ಕೊಡ್ತೇನಂತ. ಇಲ್ಲೇ ಚಾ ಕುಡ್ಕೋಂತ ಸ್ವಚ್ಛ ಮಾಡ್ಬಿಡ. ಹಾ, 10 ಗಂಟೆ ಮಟ್ಟ ಎಷ್ಟಾಕತ್ತಲ್ಲ ಅಷ್ಟು ಸ್ವಚ್ಛ ಮಾಡಾವ. ಆಮ್ಯಾಗ ಏನೈತಲ್ಲ, ಒಳಗೆ ಬಂದು ಜಳಕ ಮಾಡಿ ಮುಂದಿನ ಹಂಚಿಕೆ ನೋಡುವಂತೆ. ದಿನ ಆಟ ಕೈ ಇಡ. ನಾ ಏನು 3 ದಿವಸ ಆಗಲ್ಲಕ್ಕ, ತಲೆ ಕೇಳಿಸ್ಕೋಬೇಡ. ಒಂದು ನೆನಪು ಉಳಿತೈತೆ. ನಾನು ನನ್ನ ಎಲ್ಲ ಓಣ್ಯಾನ ಕರ್ ತೋರಿಸ್ತೇನೆ, ನನ್ನ ಸಸಿ ದೀಪ ಸ್ವಚ್ಛ ಮಾಡಿ ನೋಡ್ರಿ ಅಂತಂದೆ. ಹಾ, ರಗಡ್ ಮಂದಿಗೆ ಹೇಳೇನೇವ, ನಮ್ಮ ದೀಪ ಹಂಗ ಹಿಂಗ ಅಂತಂದು. ಈಗಿನ ಕಾಲದಾಗೆಲ್ಲ ಎಲ್ಲಿ ಅಂತ ಸಸ್ತ್ಯಾರ ಸಿಗ್ತಾರ, ಹಂಗ ಹಿಂಗ ಅಂತ ನನ್ನ ರಗಡ್ ಮಾತಾಡ್ಯಾರ ಓಣ್ಯಾನ ಮಂದಿ. ಅವ್ರ ಮಸ್ತಿ ಮ್ಯಾಗ ಹೊಡಿಯಂಗ ತೋರಿಸ್ತೇನೆ ಇದನ್ನ ಕರೆಸಿ. ಹೊಟ್ಟೆಲ್ಲ ಚೂಚದಂಗ ಆಕತ್ವಾ ದೀಪ ನನಗೆ. ಹಾ, ನೀವು ಗತಿ ಮಾಡಿ ತಗಬಾರ ಬೇ, ನಾ ಹೋಗಿರ್ತೇನಂತ, ಅಡಿಗೆ ಮಾಡಿರ್ತಾನಂತ ನಾ ಎಲ್ಲ. ರಾಣಿ ಇದ್ದಂಗಿದ್ದೆ ನಾನು. ಒಂದ್ ಅಂಗಳ ಬಾಗ್ಲ ಕಸ ಸತ್ಯಕ್ ಮಾಡ್ತಿದ್ದಿದ್ದಿಲ್ಲ ಎಲ್ಲ. ನಮ್ಮ ಅವನ ಮಾಡ್ತಿಲ್ಲ. ಅವ್ರು ಬಂದಿಂದ ಅವ್ರ ವೈನಿಗಳು ಮಾಡಾಕತ್ರ. ಇದೇನ್ ಬಂತೇವ ನನಗ? ನಾ ಹಂಗಿರ್ತಾನೆ, ನಾ ಹಿಂಗಿರ್ತಾನೆ ಅಂತೆಲ್ಲ ಬಿಲ್ಡಪ್ ಕಟ್ಟೆ ಕೆಟ್ಟ ಗೊಬ್ಬ ವಾಸನ್ಯಾಗ ಹೆಂಗಿರ್ಲಿ ನಾನು ಅಂತಾನೆ. ಯಾರ ಮಾತ ಕೇಳಿ ಕಸ ಕೀಳಾಕ ಬಂದೆ? ಯಾರ ಮಾತ ಕೇಳಿ? ಈಗ ಇದನ್ನೆಲ್ಲ ಏನ್ರ ನಮ್ಮ ಸಣ್ಣ ವೈನಿ ನೋಡಿದ್ಲಂದ್ರ ಕುಕಾಡ್ಸಿ ಹಾರ್ಯಾರ ಬಿದ್ದ ನಗತ. ಊರ್ ಮಂದಿ ತುಂಬಾ ನನ್ನ ವಾಯಿನ ಮಾತ. ನಾ ಏನೋ ಎಷ್ಟೆಷ್ಟೋ ಆಸೆ ಇಟ್ಕೊಂಡು ಬೆಂಗಳೂರಿಗೆ ಹೋಗ್ತಾನೆ, ಅಲ್ಲಿ ಹಂಗಿರ್ತಾನೆ ಹಿಂಗಿರ್ತಾನೆ, ಹೈಫೈ ಜೀವನ ಮಾಡ್ತಾನಂತಂದು ಆಸೆ ಇಟ್ಕೊಂಡಿದ್ದೆ. ಎಲ್ಲ ಕೂಡ ತಿಪ್ಪಿಗೊಂಡಿ ತಂದು ಹಚ್ಚಿದ್ರು ನನ್ನ. ಈಗ ಈಗ ಹೇಳುದು ಅಜ್ಜಿ, ಬಿಡುದು ಅಜ್ಜಿ. ಇದನ್ನೆಲ್ಲ ಹೋಗಿ ನಮ್ಮ ಅವನ ಮುಂದೆ ಹೇಳಿದೆ ಅಂದ್ರೆ ನಮ್ಮ ವೈನಿಗಳ ಮುಂದೆಲ್ಲ ನನ್ನ ಮಾನ ಮರ್ಯಾದೆ ಹರಾಜಾಕೈತಿ. ನಮ್ಮ ದೊಡ್ಡ ವೈನಿ ಮುಂದಂತ್ರ ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಕೈತಿ. ನನಗೆ ಹಂಗೆ ಮಾಡಿದ್ದಕ್ಕ ನಿನಗೆ ಹಿಂಗಾತ ಅಂತಂದು ಬೇಕಂತ ಹೇಳೇನ ಎಲ್ಲಾರು ನನ್ನ ನಗತಾರ. ಹೋಲ್ಬಿಡು, ನಾನರ ಏನು ಇಲ್ಲಿ ಅನಗಾಲ ಬದುಕ್ಬೇಕಾಗೈತಿ. 8 ದಿವಸ ಅಲ್ಲ, 8 ದಿವಸ ಹೇಳಿದ್ದನ್ನೆಲ್ಲ ಮಾಡಿ ಅತ್ತಾಗ ಬೆಂಗಳೂರು ಕಡೆ ತಿರ್ಕೊಂಡು ಹೋದ ಆತ. ಮತ್ತಿನ ಮಮ್ಮಿ ಬೆಂಗಳೂರಿಗೆ ಹೋದ ನಿನ್ನ ಮಸರಿ ನೋಡಂಗ್ಲಿ ಅತ್ತಿ ನಾನು ಹತ್ತಿರ ಕೊತ್ತಿ ನೀನು ಮತ್ತಿನ. ಯಾಕ ಹೊಟ್ಟೆಯಾಗ ಒಂಥರ ಆಗಾಕತ್ತಲ್ಲ, ಬುಗು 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 ಅಂತತಿ, ಸಮಾಧಾನ ಆಗಲ್ದು. ನಮ್ಮ ದೀಪವ್ವ ಏನ್ರ ತ್ರಾಸ್ನಾಗಿದ್ದಾನ? ಎಷ್ಟೊತ್ತನ ಆದರೂ ಒಂದು ಫೋನ್ ಹಚ್ಚಿಲ್ಲ ಆ ಹುಡುಗಿ. ಏನು ಮಾಡ್ತಿದ್ದಿತ್ತು? ಹಾಳು ಹಲಕಟ್ಟ ಫೋನ್ ನಮ್ಗೆ ಹಚ್ಚಾಕಾರ ಬರುದೇನೇ ಇಲ್ಲ. ಮತ್ತಿಕಿಗೆ ಕೈ ಕಾಲು ಬಿಡ್ಬೇಕಿನ್ನ ನಾನು ಇದೀಗೆ. ನಿಧಿ, ಏನಿದಿ? ಹಾರಿ ಅತ್ತಿಯಾರ. ಯವ್ವ, ನಿಮ್ಮ ಚಿಕ್ಕಮ್ಮ ಏನಾರ ಫೋನ್ ಹಚ್ಚಿದ್ಲನ? ಇಲ್ರಿ ಅತ್ತಿಯಾರ, ಅವ್ರೇನ್ ಫೋನ್ ಹಚ್ಚಿಲ್ರಿ. ಯಾಕ ಸಮಾಧಾನ ಆಗಲ್ದು? ಆಕೆ ಯಾಕ ಏನೋ ಸಂಕಟದಾಗದಾಳ ಅಂತ ಮನಸ್ಸು ಸಮಾಧಾನ ಆಗವಲ್ದು. ಒಂದಿಟ್ಟು ಫೋನಾರ ಹಚ್ತೇನ? ಬ್ಯಾಡ್ ತಡ್ರಿ ಅತ್ತಿಯಾರ, ನೋಡೋಣಂತ್ರಿ. ಅವ್ರ ಏನಾರ ಪಾಪ ಅವ್ರ ಮನೆಯವ್ರು ಕೂಡ ಇರ್ಬೇಕ್ರಿ, ಇಲ್ಲ ಎಲ್ಲಾರ ಹೊರಗೆ ಹೋಗಿರ್ಬೇಕ್ರಿ. ಅದಕ್ಕ ಏನ್ರ ಹಚ್ಚಿರಾಕಿಲ್ರಿ. ಅವ್ರ ಗಂಡ ಹೆಂಡತಿ ಹೊಸ್ದಾಗ ಮದುವೆ ಅದಾರಲ್ರಿ ಅತ್ತಿಯಾರ, ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತಾರ್ರಿ. ನಿನ್ನಂಗನು 24 ತಾಸು ನಾ ಇದನ್ನ ಈ ಈರಣ್ಣನ ಮುಂದೆ ಬಸವಣ್ಣನ ಕುಂತಂಗ್ ಕುಂದ್ರಸ್ಕೊಂಡು ಕುಂದ್ರಾಕ ಅವ್ರು. ಸಸಿ ಮಗ ಎಲ್ಲರ ಹೊಕ್ಕಾರನ ಏನಾರ ಚೈನಿ ಹೊಡಿತಾರನ ಅಂತಂದು ಯಾವತ್ತೂ ನಿನ್ನ ಮುಂದೆ ಗೂಟ ಆಡ್ಸ್ಕೊಂಡು ಕುಂತು ಬಿಟ್ಟಿರ್ತೀನಿ ನಮ್ಮನೆ. ಮತ್ತೇನು ಅಡ್ಡಾಡೋಲ್ರಾಕ್ ಬಿಡ್ರಿ ಅತ್ತಿಯರ, ನಾವಂತರೂ ಅಡ್ಡಾಡ್ಲಿಲ್ಲ, ಅವ್ರ ಅಡ್ಡಾಡೋಲ್ರಾಕ್ರಿ ಪಾಪ. ಯವ್ವ, ನಿನಗೇನ್ ನಾ ಅಡ್ಡಾಡಕ ಹೋಗಬೇಡ ಅಂದಿದ್ದಿಲ್ಲ ಏನ? ನೀವು ರೊಕ್ಕ ಖರ್ಚಕ್ಕ ಅಂತ ಮುನ್ನಡೆ ಇಟ್ಕೊಂಡು ಕುಂತ್ರಿ ಏನ? ಅದನ್ನ ಒಟ್ಟು ನಾನ ರೊಕ್ಕ ಹಾಕಿ ಕಳ್ಸಿದ್ನೇನ್ರ ಅನುಕೂಲಕ್ಕಿತ್ತು ಅಡ್ಡಾಡ್ ಬರ್ತಿದ್ರಿ ನೀವು. ಹೆಂಗೆ ಆಟ ಆಡಿ ಹೆಂಗೆ ಆಟ, ನಾವಂತರೂ ಅಡ್ಡಾಡ್ಲಿಲ್ರಿ ಅತ್ತಿಯರೋ, ಅವ್ರ ಅಡ್ಡಾಡ್ಲಿ ಬಿಡ್ರಿ ಅಂತ. ಇಲ್ಲಡ ಅಡ್ಡಾಡ್ದು ಗಿಡ್ಡಾಡ್ದು ಇರುವಲ್ಲಕ್ಕ ಒಂದು ಫೋನ್ ಹಚ್ಚಿ ನೀ ಮೊದಲು ಹೇಳ್ತಾನ. ಆಕಿ ಏನ್ ಮಾಡಕತ್ತಾಳ ನಮ್ಗೆ ಸಮಾಧಾನ ಆಗೋಲ್ಲ. ಆಕೆ ಎಲ್ಲದ ಕೇಳುನಂತ, ಆಕೆ ಹಂಗ ಏನ್ರ ಬಿಜಿ ಅದಾಳ, ಏನ್ರ ಕೆಲಸ ತಗದಾಳ ಅಂತಂದ್ರೆ ಆಮ್ಯಾಗ ಹಚ್ಚಂತ ಹೇಳಾಕತ್ತತಿ. ಏನಾರ ಯಾಕಾಗಲ್ದಾಕ. ನಮ್ಮವ್ ನೋಡು ಒಂದು ಫೋನ್ ಹಚ್ಚಿಲ್ಲ ಅನ್ಬೇಕನ ಹುಡುಗಿ. ಏನ್ ಹಚ್ತೀಯ ಫೋನ್? ನೀ ಫೋನ್ ಹಚ್ತೀಯ ಏನ್ ನನ್ನ ಮಗಳ ಮನಿ ಶಾಂತ ಒಂದ್ ಕಡೆ ಹೋಗಿ ಫೋನ್ ಹಚ್ಚಿಸ್ಲಿ? ಯಾರ್ರಿ ಅತ್ಯಾರ, ನಾನು ಹಚ್ತೇನೆ. ನನಗೆ ನೀರಿ, ನಿಮಗೆ ನಾನ್ರಿ. ಹಾ ರೀ, ತಲೆ ಕೆಡ್ಸ್ಕೊಬೇಡ, ನಾನೇ ಹಸ್ತಂತ. ಅತ್ತಿಯರ ರಿಂಗ್ ಆಗಾಕತ್ತೈತ್ರಿ, ಫೋನೇ ಎತ್ತವಲ್ರಿ ಅವರು.